ಎಲ್ಲರಿಗೂ ನಮಸ್ಕಾರ ರೀ, ಶರಣ್ರಿ. ನಾನು ನಿಮ್ಮ ಪ್ರೀತಿ ಖುಷಿ ಖುಷಿದ ವಾವನ ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಉತ್ಸವ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಇರುವ ಸಲುವಾಗಿ ಈಗ ಸ್ಕೂಲ್ನಾಗ ಕಾಲೇಜ್ನಾಗ ಆತು ಎಲ್ಲರಿಗೂ ದೇಶಭಕ್ತಿ ಗೀತೆಗಳ ಹಾಡ್ರಿ ಅಂತ ಹೇಳಿ ಹೇಳ್ತಾರ, ಹಾಡೋದಿರ್ತೈತಿ. ಅಥವಾ ಏನಾದರೂ ಒಂದು ಸ್ಪರ್ಧೆಗಳಂತ ಏರ್ಪಡಿಸಿರ್ತಾರ ದೇಶ, ಅಥವಾ ಯಾರಿಗಾರ ಹಾಡು ಮನಸ್ಸಿತ್ತಂದ್ರೆ ಅಂಥವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ಇವತ್ತೊಂದು ಸರಳವಾದಂತಹ ಅತಿ ಸರಳವಾಗಿ ಹೆಂಗೆ ಹಾಡೋದು ಒಂದು ದೇಶಭಕ್ತಿ ಗೀತೆಯನ್ನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಈ ಹಾಡನ್ನು ಹಾಡ್ತಾ ಇದ್ದೀನಿ. ಈ ಹಾಡು ತಮಗೆಲ್ಲ ಇಷ್ಟ ಆಗ್ತೈತಿ ಮತ್ತು ಸರಳವಾಗಿ ಕಲಿಬೋದು ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ಚಿಗುರಿದ ಬನದಲ್ಲಿ ನೀನಿರುವೆ, ನೀ ಕೂಗುವ ಧ್ವನಿಯಲ್ಲಿ ನಾನಿರುವೆ. ಚಿಗುರಿದ ಬನದಲ್ಲಿ ನೀನಿರುವೆ, ನೀ ಕೂಗುವ ಧ್ವನಿಯಲ್ಲಿ ನಾನಿರುವೆ. ಹಾಡುತ್ತ ಕುಳಿತರೆ ದಿನವೆಲ್ಲ ನಾ ನೋಡುತ್ತಲಿರುವೆ ವನವೆಲ್ಲ. ಹಾಡುತ್ತ ಕುಳಿತರೆ ದಿನವೆಲ್ಲ ನಾ ನೋಡುತ್ತಲಿರುವೆ ವನವೆಲ್ಲ. ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ಭಾರತ ದೇಶದ ಬಾನಿನೊಳು ಈ ಧ್ವನಿಗಳ ಮಾರ್ಧನಿಗೊಳಿಸುವೆಯ. ಭಾರತ ದೇಶದ ಬಾನಿನೊಳು ಈ ಧ್ವನಿಗಳ ಮಾರ್ಧನಿಗೊಳಿಸುವೆಯ. ಭಾವೈಕ್ಯತೆಯನ್ನು ಮೂಡಿಸಲು ಈ ಅಸಮಾನತೆಯನ್ನು ಅಳಿಸುವೆಯ. ಭಾವೈಕ್ಯತೆಯನ್ನು ಮೂಡಿಸಲು ಈ ಅಸಮಾನತೆಯನ್ನು ಅಳಿಸುವೆಯ. ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ಭೇದ ಭಾವವ ಮರೆಸುವೆಯ, ನೀ ರಾಷ್ಟ್ರಾಭಿಮಾನವ ತುಂಬುವೆಯ. ಭೇದ ಭಾವವ ಮರೆಸುವೆಯ, ನೀ ರಾಷ್ಟ್ರಾಭಿಮಾನವ ತುಂಬುವೆಯ. ಅಂಧಕಾರದ ಜನಗಳಿಗೆ ನೀ ಅಮೃತವಾಣಿಯ ತಿಳಿಸುವೆಯ. ಅಂಧಕಾರದ ಜನಗಳಿಗೆ ನೀ ಅಮೃತವಾಣಿಯ ತಿಳಿಸುವೆಯ. ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ಕುಹು ಕುಹು ನೀ ಕೋಗಿಲೆಯೇ, ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ. ನಾ ಹಾಡುವ ಹಾಡೊಂದ ಹಾಡುವೆಯ, ನಾ ಹೇಳುವ ಮಾತೊಂದ ಕೇಳುವೆಯ.